ಇವತ್ತೇನಪ್ಪ ಸ್ಪೆಷಲ್ಲು ಅಂದರೆ ಚಿಕನ್ ಮಾಡ್ತಾಯಿದ್ದೀನಿ. ಚಿಕನ್ ಫ್ರೈ ಇವಾಗ ತುಂಬ ವರ್ಷದಿಂದ ಮಾಡಿದ್ದೆ, ಒಂದು ಎರಡು ವರ್ಷದ ಹಿಂದೆ ಮಾಡಿದ್ದೆ ಫ್ರೈ. ಇವಾಗ ಮಾಡಿರಲಿಲ್ಲ ಯಾವುದು ರೀಸೆಂಟ್ಲಿ, ಅದಕ್ಕೆ ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೀನಿ. ಇವಾಗ ಚಿಕನ್ ಫ್ರೈ ಮಾಡಿದ್ರೆ ಹೆಂಗಿರುತ್ತೆ ಅನ್ನೋದು, ನಾನು ಮಾಡಿದ್ರೆ ಹೆಂಗಿರುತ್ತೆ ಅನ್ನೋದು ತೋರಿಸ್ತೀನಿ. ಬನ್ನಿ, ನಾನು ಸ್ಟೆಪ್ ಬೈ ಸ್ಟೆಪ್ ಹೆಂಗೆ ಮಾಡ್ತೀನಿ ನೋಡಿ. ಮಳೆ ಬೇರೆ ಬರ್ತಾಯಿದೆ ಹೊರಗಡೆ ತುಂಬ ಜೋರಾಗಿ. ಮಳೆ ಟೈಮಲ್ಲಿ ಇದೆಲ್ಲ ಅಲ್ಲಿ ಚಿಕನ್ ಲಿವರ್ ಫ್ರೈ ಏನಾದರೂ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ ಮಾತ್ರ. ಬನ್ನಿ, ನಾನು ಮಾಡ್ತೀನಿ, ನೀವು ನೋಡಿ. ನೀವೇನೇ ಮಾಡೋದಿದ್ರೂ ರೆಡಿ ಇಟ್ಕೊಂಡು ಸ್ಟಾರ್ಟ್ ಮಾಡಿ ಮಾಡೋದನ್ನು. ಇಲ್ಲಿ ಯಾವಾಗಲೇ ನನ್ನ ತಂಗಿ ಸಾಂಬಾರು ಮಾಡೋಕೆ ಇಟ್ಬಿಟ್ಟಿದ್ದಾಳೆ, ಇಲ್ಲ ಅಂದಿದ್ರೆ ಮೊದಲಿಂದನೇ ಮಾಡ್ಬೋದಾಗಿತ್ತು. ಅವಳು ಸಾಂಬಾರು ಮಾಡ್ತೀನಣ್ಣ, ನಾನು ಚಿಕನ್ ಫ್ರೈ ಮಾಡಲ್ಲ ಅಂದ್ಲು, ಅದಕ್ಕೆ ನಾನು ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ಏನಪ್ಪ ಅಂದರೆ ಸ್ಟಾರ್ಟಿಂಗು ಸ್ವಲ್ಪ ಎಣ್ಣೆ ಹಾಕ್ಬಿಡ್ಬೇಕು. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಆ ಎಣ್ಣೆ ಕಾದಿದೆ ಇವಾಗ. ಇವಾಗ ಸ್ಟಾರ್ಟಿಂಗು ಶುಂಠಿ ಬೆಳ್ಳುಳ್ಳಿ ರೆಡಿ ಜಜ್ಕೊಂಡ್ಬಿಟ್ರೆ ಬೆಸ್ಟು. ಇದು ಹಸಿ ಸ್ಮೆಲ್ ಹೋಗಬೇಕು, ಸ್ಮೆಲ್ ಹೋಗೋವರೆಗೂ ಲೈಟಾಗಿ ಹಂಗೆ ರೆಡಿ ಮಾಡ್ತಾಯಿರ್ರಿ. ಎಲ್ಲ ಮಾಡಿರ್ತೀರ, ಸುಮ್ಮನೆ ವೀಡಿಯೋದಲ್ಲಿರಲಿ ಅಂದ್ಬಿಟ್ಟು ಮಾತಾಡೋದು. ಒಂದು ಸ್ವಲ್ಪ ಕರಿಬೇವು ಹಾಕ್ಬಿಡಿ. ಆಮೇಲೆ ಇದಕ್ಕೆ ಒಂದು ಎರಡು ಈರುಳ್ಳಿ ಹಾಕ್ಬಿಡಿ.
ಈರುಳ್ಳಿ ಹಾಕಿದ್ರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ, ಕರುಮ್ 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 ಅಂತ ಇರುತ್ತೆ ಈರುಳ್ಳಿ ಸೈಡಿಗೆ. ಲಿವರ್ ತಿಂತಾ ಇರ್ತೀರಲ್ಲ, ಬರೀ ಲಿವರ್ ತಿಂದರೆ ತಿನ್ನಂಗೆ ಆಗಲ್ಲ. ಒಂದೆರಡು ಪೀಸ್ ತಿಂದ ಮೇಲೆ ನಿಮಗೆ ಒಂಥರ ಬೇಡ ಅನ್ನಿಸ್ಬಿಡುತ್ತೆ ಲಿವರು. ಇದ್ರ ಜೊತೆಗೆ ಇದಿದ್ರೆ ಇದನ್ನು ತಿನ್ಬೋದು, ಚೆನ್ನಾಗಿರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರೆಡಿ ಸಿಗುತ್ತೆ, ರೆಡಿ ಹಾಕಕ್ಕೆ ಹೋಗ್ಬಿಡಿ, ಮನೆಯಲ್ಲೇ ಜಜ್ಬಿಟ್ಟು ಹಾಕ್ಬಿಡ್ರಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಗೊಜ್ಜು ಟೈಪ್ ಆಗಬೇಕಿದು. ಗೊಜ್ಜು ಟೈಪ್ ಸ್ವಲ್ಪ ಆದರೆ ಮೆತ್ತಗೆ ಇದ್ರ ಜೊತೆಯಲ್ಲಿ ಲಿವರ್ ಹಾಕ್ಬಿಟ್ರೆ, ಲಿವರ್ ಏನು ಜಾಸ್ತಿ ಬೇಯಿಸೋ ಅಂಥ ಅವಶ್ಯಕತೆ ಇಲ್ಲ. ಏನೊಂದು ಹತ್ತು ನಿಮಿಷ ಹದಿನೈದು ನಿಮಿಷ ಬೇಯಿಸ್ತೀರಿ ನೀಟಾಗಿ, ಸ್ಮೆಲ್ ಹೋಗೋವರೆಗೂ ಬೇಯಿಸಿ. ಸ್ಮೆಲ್ ಇದ್ರೆ ತಿನ್ನಂಗಾಗಲ್ಲ. ನೀಟಾಗಿ ತೊಳ್ಕೊಂಬಿಡ್ಬೇಕು ಫಸ್ಟೇ. ಅದಕ್ಕೆ ನೀಟಾಗಿ ತೊಳ್ಕೊಂಬಿಟ್ರೆ ಆ ಲಿವರ್ ಫ್ರೈ ಸ್ಮೆಲ್ ಬರೋಲ್ಲ. ಆಮೇಲೆ ಇದಕ್ಕೇನು ಮಸಾಲೆ ಆ್ಯಡ್ ಮಾಡ್ತಿರಲ್ಲ, ಅದ್ರ ಮೇಲೆ ಇರುತ್ತೆ ಡಿಪೆಂಡು ಟೇಸ್ಟು. ಎಲ್ಲ ಮನೆಯಲ್ಲೂ ಗಂಡು ಮಕ್ಕಳು ಮಾಡ್ತಾರೆ ಅಂತ ನನಗೆ ಗೊತ್ತು. ಜಾಸ್ತಿ ಗಂಡು ಮಕ್ಕಳೇ ಮಾಡೋದು ಫ್ರೈ ಎಲ್ಲ. ನಮ್ಮನೇಲೂ ಅಷ್ಟೇ, ಮಮ್ಮಿಗೆ ಏನಾದರೂ ಹೇಳ್ಬಿಟ್ರೆ ಬೈದ್ಬಿಡ್ತಾರೆ, ನೀನು ಸಾಂಬಾರು ಮಾಡಬೇಕು, ಫ್ರೈಯು ಮಾಡಬೇಕು, ಎಲ್ಲ ಮಾಡ್ಬೇಕು ನಿನಗೆ, ನನ್ನ ಕೈಲಿ ಆಗಲ್ಲ, ನೀನೇ ಮಾಡ್ಕೊಂಡು ತಿನ್ನು ಅಂತಾರೆ. ಯಾಕಂದರೆ ಅವ್ರು ತಿನ್ನಲ್ವಲ್ಲ ಇದು, ನನಗೆ ತುಂಬ ಇಷ್ಟ. ನನಗೆ ಮಾಡ್ಕೊಂಡಾದರೂ ಮನೇಲೇ ತಿಂತೀನಿ, ಹೊರಗಡೆ ತಿನ್ನಂಗೆ ಆಗಲ್ಲ ನನಗೆ. ಮನೇಲಿದ್ದರೆ ಚೆನ್ನಾಗಿರುತ್ತೆ. ಎರ್ರಾ ಬಿರ್ರಿ ಹಾಕ್ಬಿಡ್ತಾರೆ ರೋಡ್ ಸೈಡಲ್ಲಿ, ಟೇಸ್ಟು ಟೇಸ್ಟ್ ಇರುತ್ತೆ, ಆದರೆ ರೋಡ್ ಸೈಡಲ್ಲಿ ತಿಂದರೆ ಕೆಮಿಕಲ್ಲು ನಾನು ಏನೇನಾದರೂ ಮಿಕ್ಸ್ ಮಾಡಿ ಹಾಕ್ಬಿಡ್ತಾರ ಒಂಥರ, ಆಮೇಲೆ ಅದು ಹೊಟ್ಟೆ ನೋವು ಬಂದ್ಬಿಡುತ್ತೆ. ಅದಕ್ಕೆ ರೋಡ್ ಸೈಡ್ ತಿನ್ನೋದ್ಕಿಂತನೂ ಮನೇಲಿ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಫೈನಲಿ ಗೊಜ್ಜು ರೆಡಿಯಾಗಿದೆ. ಇವಾಗ ನೆಕ್ಸ್ಟು ಲಿವರ್ ಸೇ ಲಿವರ್ ಸೇರಿಸ್ಬೇಕು ಇದಕ್ಕೆ. ಲಿವರ್ ಹಾಕ್ತಾಯಿದ್ದೀನಿ ಇವಾಗ.
ನೀಟಾಗಿ ತೊಳಿಬೇಕು ಲಿವರ್ ಮಾತ್ರ. ನೀಟಾಗಿ ತೊಳೆದು ಸ್ವಲ್ಪ ಉಪ್ಪು ಹಾಕಿ ತೊಳೀರಿ, ಸ್ಮೆಲ್ ಹೋಗುತ್ತೆ ನೀಟಾಗಿ. ಲಿವರ್ ಹಾಕಿದ್ಮೇಲೆ ಬಡ್ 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 ಅಂದ್ಬಿಡುತ್ತಿದು. ಸ್ವಲ್ಪ ದೂರ ಇರಬೇಕು, ತುಂಬ ಡೇಂಜರು. ಈ ಥರ ಮಿಕ್ಸ್ ಮಾಡಿ, ಲೋ ಫ್ಲೇಮಲ್ಲೇ ಮಾಡಿ. ಸ್ವಲ್ಪ ಬೆಂದಾದಮೇಲೆ ಉಪ್ಪು ಖಾರ ಆ್ಯಡ್ ಮಾಡಬೇಕು ಇದಕ್ಕೆ. ಹಸಿ ಸ್ಮೆಲ್ ಹೋಗ್ತಾ ಇದೆ, ಸ್ಮೆಲ್ ಗೊತ್ತಾಗ್ತಾ ಇದೆ ಹಸಿ ಸ್ಮೆಲ್ ಹೋಗ್ತಾ ಇರೋದು. ಇದಕ್ಕೊಂದು ಸ್ಪೂನು ಅರಿಶಿನ ಹಾಕಬೇಕು, ಒಂದು ಸ್ಪೂನು ಖಾರದ ಪುಡಿ.
ಚಿಕನ್ ಎಷ್ಟಿದೆ ನೋಡ್ಬಿಟ್ಟು ಉಪ್ಪು ಹಾಕ್ರಿ. ಸಾರಿ, ಚಿಕನ್ ಅಲ್ಲ, ಲಿವರ್. ನಾನು ಬರೀ ಚಿಕನ್ ಮಾಡ್ತಾಯಿದ್ದೆ, ಲಿವರ್ ಜಾಸ್ತಿ ಮಾಡ್ತಾಯಿರಲಿಲ್ಲ. ಈ ಸಲ ಪಪ್ಪ ಲಿವರ್ ತೊಗೊಂಬಂದ್ಬಿಟ್ಟಿದ್ದಾರೆ. ಮಳೆ ಬರ್ತಾಯಿತ್ತಲ್ಲ, ಮಳೆ ಟೈಮಲ್ಲಿ ಲಿವರ್ ತಿಂದರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೆ. ಅದನ್ನು ಕೇಳಿಸ್ಕೊಂಬಿಟ್ಟು ಪಪ್ಪ ಲಿವರ್ ತೊಗೊಂಬಂದಿದ್ದಾರೆ. ಮಳೆ ಟೈಮಲ್ಲಿ ತಿಂದರೆ ಮಾತ್ರ ಸಖತ್ತಾಗಿರುತ್ತೆ ಮಾತ್ರ ಟೇಸ್ಟ್. ಈ ಚಳಿಗೆ ತಿಂತಾ ಇರಿ, ಮಸ್ತಾಗಿರುತ್ತೆ. ನಮ್ಮದು ಹೊಸ ಚಾನಲ್ಲು ನೋಡ್ತಿರೋರೆಲ್ಲ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮನ್ನು ಸ್ವಲ್ಪ ಬೆಳೆಸಿ. ಇವಾಗ ಇಷ್ಟ ಆಗಿದೆಯಲ್ಲ, ಕ್ಲೋಸ್ ಮಾಡಿಬಿಡಿ ಒಂದು ಫೈವ್ ಮಿನಿಟ್. ನೋಡಿರಿ, ಇವಾಗಿನ್ನೂ ಹಾಕಿದ್ದು ಒಂದು ಟೆನ್ ಮಿನಿಟ್ಸ್ ಆಯಿತು, ಎಷ್ಟು ಚೆನ್ನಾಗಿ ಬೆಂದಿದೆ. ಜಾಸ್ತಿ ಬೇಯಿಸ್ಬಾರ್ದು ಇವಾಗಿದು, ಮುಗೀತಿಷ್ಟೇ. ಟೇಸ್ಟ್ ನೋಡೋದಕ್ಕೆ ಹಾಕ್ಕೊಂಡಿದ್ದೀನಿ, ನೋಡೋಣ ಒಂದು ಟೇಸ್ಟು ಹೆಂಗಿದೆ ಅಂತ.
ಅಣ್ಣ, ಈ ಹಾರ್ಡ್ ಡಿಸ್ಕ್ ಬಂದಿದ್ರೆ ವಿಡಿಯೋ ಕಸಿ ಕಾಡಿಗಾವೋ.
ಹ್ಞೂ ಸಖತ್ತಾಗಿದೆ ಮಾತ್ರ.
ಮಸ್ತಾಗಿದೆ ಮಾತ್ರ, ಏನೂ ಜಾಸ್ತಿ ಆಗಿಲ್ಲ, ಕಮ್ಮಿ ಆಗಿಲ್ಲ, ಕರೆಕ್ಟಾಗಿದೆ. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಈ ಥರನೇ ವಿಡಿಯೋ ಮಾಡ್ತಾ ಇರ್ತೀವಿ ನೋಡಿ. ಬಾಯ್.